ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ನನ್ನ ಲೈಫಲ್ಲಿ ಇದು ಒಂದು ಸ್ಪೆಷಲ್ ದಿನ. ನೀವು ಕೂಡ ವಿಡಿಯೋನ ಕೊನೆವರೆಗೆ ನೋಡಿ, ನಿಮಗೆ ಕೂಡ ಖುಷಿ ಆಗುತ್ತೆ ಆ್ಯಂಡ್ ನಿಮ್ಮ ಮೈಂಡಿಗೆ ಕೂಡ ಕೆಲವೊಂದು ಐಡಿಯಾಸ್ ಕ್ಲಿಕ್ ಆಗುತ್ತೆ. ಬೆಳಗಿನ ತಿಂಡಿ ರೆಡಿ ಮಾಡಿದ್ದಾನೆ. ಸ್ವಲ್ಪ ಉಪ್ಮಾ ಮತ್ತೆ ಹಲಸಿನ ಹಣ್ಣು, ಹಾಗೆ ಕೌ ಬೀನ್ಸ್ ಬರುತ್ತಲ್ವಾ, ಕನ್ನಡದಲ್ಲಿ ಕಾರಾಮಣಿ ಏನೋ ಹೇಳ್ತಾರೆ, ನಂಗೆ ಅಷ್ಟೊಂದು ಐಡಿಯಾ ಇಲ್ಲ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂತ. ನಾವು ತುಳುವಲ್ಲಿ ಅವಡೆ ಅಂತ ಹೇಳ್ತೇವೆ, ಬಟ್ ಸೇಮ್ ಅಲ್ಲ, ಸ್ವಲ್ಪ ಸಿಮಿಲರ್ ಇರುತ್ತೆ. ಸೊ ಅದ್ರದ್ದು ಸ್ವಲ್ಪ ಉಪ್ಕರಿ ತರ ಮಾಡಿದ್ದೆ. ಬೆಳಗಿನ ತಿಂಡಿ ಜೊತೆಗೆ ಸ್ವಲ್ಪ ಪ್ರೋಟೀನ್ ಇದ್ರೆ ಚೆನ್ನಾಗಿರುತ್ತಲ್ವಾ, ಎನರ್ಜೆಟಿಕ್ ಆಗಿರುತ್ತೆ ಅಂತ ಹೇಳಿ. ಅಂಡ್ ನಾವು ತಿನ್ನುವಂತಹ ಫುಡ್ ರೂಟೀನ್ ಅನ್ನ ಆರುಷ್ಗೆ ಕೂಡ ನಾನು ಅದನ್ನೇ ಫಾಲೋ ಮಾಡ್ತೇನೆ ಇವಾಗ. ಹೇಗಿದ್ರು ಒಂದೆರಡು ವರ್ಷ ಆದ್ಮೇಲೆ ಅವರು ನಾರ್ಮಲ್ ಆಗಿರುವಂತಹ ಫುಡ್ ಅನ್ನ ತಿಂತಾರೆ, ಖಾರ ಉಪ್ಪು ಸ್ವಲ್ಪ ಲಿಮಿಟ್ ಅಲ್ಲಿ ಇದ್ರೆ. ಸೊ ಅದೇ ತರ ಅವನಿಗೆ ಕೂಡ ನಾನು ಕೊಡ್ತೇನೆ. ಹಾಗೆ ಇದರ ಜೊತೆಗೆ ಸ್ವಲ್ಪ ಹಾಲು ಕೂಡ ಕೊಡ್ತೇನೆ, ಬಟ್ ಅದು ಕಂಪಲ್ಸರಿ ಅಂತ ಏನೂ ಇಲ್ಲ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಬೇಕಾದ್ರೆ ಕೊಡ್ತೇನೆ ಆ ತರ. ಇವತ್ ನಾನು ನನ್ನದೊಂದು ಕನಸನ್ನ ಫುಲ್ಫಿಲ್ ಮಾಡ್ತಾ ಇದ್ದೇನೆ. ಚಿಕ್ಕದೊಂದು ಕನಸು, ಬಟ್ ನಮ್ಗೆ ಅದು ಚಿಕ್ಕ ಕನಸಿರ್ಲಿ ದೊಡ್ಡ ಕನಸಿರ್ಲಿ, ಮನ್ಸಿದ್ರೆ ಒಂದು ಟ್ರೈ ಕೊಡ್ಬೇಕು, ನಮ್ಗೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಇದ್ರೆ. ಸೊ ಆ ಒಂದು ಪ್ರಯತ್ನವನ್ನ ನಾನಿವತ್ತು ಮಾಡ್ತಾ ಇದ್ದೇನೆ. ಅಂದ್ರೆ ಸ್ವಲ್ಪ ದಿನದ ಮುಂಚೆನೆ ಪ್ಲಾನಿಂಗ್ ಎಲ್ಲ ಮಾಡ್ತಾ ಇದ್ದೇನೆ, ಬಟ್ ಅದ್ರದ್ದು ಫಸ್ಟ್ ಡೇ ಇವತ್ತು, ಆ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡುವಂತಹ ದಿನ ಇವತ್ತು ಬಂದಿದೆ. ಸೊ ಅದಕ್ಕೋಸ್ಕರ ನಾನಿವತ್ತು ಬೆಳಗ್ಗೆ ಬೇಗ ಎದ್ದು ಅಡುಗೆ ಎಲ್ಲ ಮುಗಿಸಿ, ಇನ್ನು ನಾನು ಮಧ್ಯಾಹ್ನಕ್ಕೆ ಕೂಡ ಇವಾಗ್ಲೇ ಅಡುಗೆ ಮಾಡ್ಕೊಳ್ಬೇಕು. ನಾನ್ ನಾರ್ಮಲ್ ಆಗಿ ಆರುಷ್ಗೆ ಬ್ರೇಕ್ಫಾಸ್ಟ್ ಕೊಟ್ಟಾಗ ಎಕ್ಸಸೈಸ್ ಮಾಡ್ತಿದ್ದೆ, ಬಟ್ ಇವಾಗ ನಾನು ಆ ಟೈಮಲ್ಲಿ ಅಡುಗೆ ಒಂದು ಕಂಪ್ಲೀಟ್ ಆಗಿ ಮುಗಿಸಿ ಮತ್ತೆ ನನಗೆ ಆಕ್ಚುಲಿ ಇವತ್ತು ಟೈಮ್ ಸಿಕ್ತು. ಸೊ ಒಂದು 30 ಮಿನಿಟ್ಸ್ ಎಕ್ಸಸೈಸ್ ಮಾಡಿ ಮತ್ತೆ ನಾನು ಬ್ರೇಕ್ಫಾಸ್ಟ್ ಮಾಡಿ ನಾನು ಮತ್ತೆ ಆರುಷ್ ರೆಡಿ ಆದ್ವಿ. ನಾನು ಏನ್ ಕನಸು ಅಂತ ಹೇಳ್ತಿದ್ದೇನೆ ಅದಕ್ಕೆ ಆಕ್ಚುಲಿ ತುಂಬಾ ದೊಡ್ಡ ಕನಸು ಅಂತ ಏನೂ ಇಲ್ಲ. ಏನಂದ್ರೆ ನನಗೆ ಏನಾದ್ರೂ ಮಕ್ಕಳಿಗೆ ಟೀಚ್ ಮಾಡ್ಬೇಕು ಅಂತ ತುಂಬಾ ಮನ್ಸಲ್ಲಿತ್ತು. ಸೊ ನಾನು ಕೆಲವೊಂದ್ಸಲ ಅನ್ಕೊಂಡೆ ಹೊರಗಡೆ ಹೋಗಿ ಟೀಚ್ ಮಾಡಬಹುದು ಅಂತ. ಆದ್ರೆ ನಮ್ಮ ಆರುಷ್ ಇನ್ನೂ ಚಿಕ್ಕವನಾಗಿರೋದ್ರಿಂದ ಅವನನ್ನು ನಾನು ಇದರ್ ಒಂದು ಪ್ಲೇ ಸ್ಕೂಲಿಗೆ ಹಾಕಿದ್ರು ಅದಾದ್ಮೇಲೆ ನಾನು ಅವನನ್ನ ಡೇ ಕೇರ್ ಅಲ್ಲಿ ಬಿಡ್ಬೇಕಾಗ್ತದೆ. ನಾನು ಏನಾದ್ರೂ ಒಂದು ಟೀಚಿಂಗ್ ಅಂತ ಹೋದ್ರೆ ಅಥವಾ ನಾನು ಯಾರನ್ನಾದ್ರೂ ಅಪಾಯಿಂಟ್ ಮಾಡ್ಕೊಳ್ಬೇಕಾಗ್ತದೆ ಅವನನ್ನ ನೋಡ್ಕೊಳ್ಳೋದಕ್ಕೆ. ನನಗೆ ಅದು ಅಷ್ಟೊಂದು ಇಷ್ಟ ಇಲ್ಲ. ನನಗೆ ಡೇ ಕೇರಲ್ಲಿ ಬಿಟ್ಟು ಅಥವಾ ಅಪಾಯಿಂಟ್ ಮಾಡಿ ಅವನನ್ನ ನೋಡ್ಕೊಳ್ಳೋದಕ್ಕೆ ಬಿಡೋದಾದ್ರೆ ನಾನು IT ಜಾಬನ್ನೇ ಕಂಟಿನ್ಯೂ ಮಾಡ್ತಿದ್ದೆ. ಬಟ್ ನನಗೆ ಇವಾಗ ಕೂಡ ಅದು ಅಷ್ಟೊಂದು ಇಷ್ಟ ಇಲ್ಲ. ಹಾಗಾಗಿ ನಾನು ಏನೊಂದು ಪ್ಲಾನ್ ಮಾಡಿದ್ದೇನಂತೆ, ಇವಾಗ ಹೇಗಿದ್ರು ಸಮ್ಮರ್ ಅಲ್ವಾ, ಸೊ ಕೆಲವೊಂದು ಮಕ್ಕಳಿಗೆ ನಾನು ಮನೇಲಿ ಏನಾದ್ರೂ ಒಂದು ಆಕ್ಟಿವಿಟಿ ಮಾಡಿಸೋದು ಅಂತ ಹೇಳಿ ನನ್ನದೊಂದು ಪ್ಲಾನ್ ಇದು. ನನಗೆ ಆಕ್ಚುಲಿ ನಮ್ಮ ಆರುಷ್ ಒಬ್ಬ ಇರ್ತಾನೆ ಮಗು, ಅದನ್ನ ಬಿಟ್ಟು ಒಂದು ಮಗು ಬಂದ್ರೂ ಸಾಕು, ನಾನು ಆಕ್ಟಿವಿಟಿ ಮಾಡಿಸ್ತೇನೆ, ನಾನು ಈ ಒಂದು ಸೆಷನ್ ಅನ್ನ ತಗೊಳ್ತೇನೆ ಅಂತ ಹೇಳಿ ಫಸ್ಟಿಗೆ ಡಿಸೈಡ್ ಆಗಿದ್ದೆ. ಯಾಕಂದ್ರೆ ನಾನು ಸಡನ್ ಆಗಿ ಪ್ಲಾನ್ ಮಾಡಿದ್ದು ಅಂಡ್ ನಾನು ಇರುವಂತಹ ಜಾಗದಲ್ಲಿ ನಾನು ಯಾರು, ಏಕೆ, ಏನು ಅಂತ ಹೇಳಿ ತುಂಬಾ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ನಾವು ಹೊಸೊಬ್ಬರ ಕಡೆಗೆ ಮಕ್ಕಳನ್ನ ಸೆಂಡ್ ಮಾಡುವಾಗ ಕೂಡ ತುಂಬಾ ಬಾರಿ ಯೋಚನೆ ಮಾಡ್ತೇವೆ. ಹಾಗಾಗಿ ನನಗೆ ಗೊತ್ತಿತ್ತು, ನನಗೆ ತುಂಬಾ ಜನ ಯಾರು ಬರೋದಿಲ್ಲ ಅಂತ ಹೇಳಿ ಕೂಡ ನನಗೆ ಆಲ್ರೆಡಿ ಗೊತ್ತಿತ್ತು. ಸೊ ನಾನು ಪ್ಲಸ್ ಆ್ಯಂಡ್ ಮೈನಸ್ ಎಲ್ಲ ಯೋಚನೆ ಮಾಡಿನೇ ಈ ಒಂದು ಡಿಸಿಷನ್ ತಗೊಂಡಿರೋದು. ಸೊ ಅದಕ್ಕೆ ಇವತ್ತು ನಾನು ರೆಡಿ ಮಾಡ್ತಾ ಇದ್ದೇನೆ. ನಾನು ಚಿಕ್ಕ ಮಕ್ಕಳನ್ನೇ ಅಕ್ಸೆಪ್ಟ್ ಮಾಡಿರೋದು ಯಾಕಂದ್ರೆ ನಮ್ಮ ಆರುಷ್ ಕೂಡ ಅದೇ ಏಜಲ್ಲಿ ಇರ್ತಾನೆ. ಆಗಿದ್ರಿಂದ ನಾನು ಸ್ವಲ್ಪ ದೊಡ್ಡ ಏಜ್ನ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ನಮ್ಮ ಆರುಷ್ಗೆ ಅಷ್ಟೊಂದು ಕಂಪನಿ ಅಂತ ಆಗೋದಿಲ್ಲ. ಅವನು ಎಂಜಾಯ್ ಮಾಡ್ತಾನೆ, ಬಟ್ ನನಗೆ ಆ ಮಕ್ಕಳ ಮೇಲೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಆರುಷ್ ಅದಕ್ಕೆ ಅಷ್ಟೊಂದು 100% ಸಪೋರ್ಟ್ ಮಾಡ್ತಾನೆ ಅನ್ನುವಂತಹ ಧೈರ್ಯ ನನ್ಗಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಆರುಷ್ನ ಏಜನ್ನೇ ಚೂಸ್ ಮಾಡ್ಕೊಂಡಿದ್ದೇನೆ. ಸೊ ನಾವೇನಾದ್ರೂ ಈ ತರ ಏನು ಸಾಧನೆ ಅಂತ ಅಲ್ಲ, ಬಟ್ ನಮ್ಗೆ ಏನಾದ್ರೂ ಚಿಕ್ಕ ಪುಟ್ಟ ಆಸೆಗಳು ಅಥವಾ ಕನ್ಸೇನಾದ್ರೂ ಇದ್ರೆ ಅದಕ್ಕೆ ನೂರಾರು ವೇಸ್ ಇರ್ತದೆ ಅದನ್ನ ಫುಲ್ಫಿಲ್ ಮಾಡೋದಕ್ಕೆ. ಸೊ ನನ್ಗೆ ಈ ಒಂದು ದಾರಿ ಸಿಕ್ತು, ಸೊ ಅದನ್ನ ಫಾಲೋ ಮಾಡ್ತಾ ಇದ್ದೇನೆ. ನಾನು ಅದಕ್ಕೆ ಬೇಕಾಗಿರುವಂತಹ ಟಾಯ್ಸ್ ಎಲ್ಲ ಅರೇಂಜ್ ಮಾಡಿ ಇಟ್ಟೆ. ಹಾಗೆ ನಮ್ಮ ಆರುಷ್ ಕೂಡ ಅದಕ್ಕೆ ಕಂಪ್ಲೀಟ್ಲಿ ಹೆಲ್ಪ್ ಮಾಡ್ತಾನೆ, ಅವನು ಕೂಡ ತುಂಬಾ ಎಕ್ಸೈಟಲ್ಲಿ ಇದ್ದಾನೆ. ಅಂಡ್ ಇನ್ನೊಂದೇನಂದ್ರೆ ನಾನೇನು ವಾಟರ್ ಬಾಟಲ್ ಇಟ್ಕೊಂಡಿದ್ದೇನೆ, ಹಾಗೆ ಆರುಷ್ಗೆ ಕೂಡ ಒಂದು ವಾಟರ್ ಬಾಟಲ್ ಅನ್ನ ಅರೇಂಜ್ ಮಾಡಿದೆ. ಅಂಡ್ ಇದು 1.5-2 ಗಂಟೆ ಸೆಷನ್ ಆಗಿರೋದ್ರಿಂದ ನಮ್ಮ ಆರುಷ್ಗೆ ಹಸಿವಾಗಬಾರ್ದು ಅಂತ ಹೇಳಿ ಹೋಮ್ ಮೇಡ್ ಲಡ್ಡು ಇತ್ತು, ಅದನ್ನ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಾದ್ರೂ ಬೇಕಾದ್ರೆ ಅದನ್ನ ಕೊಡ್ತಾ ಇದ್ದೇನೆ. ಇನ್ನು ಅವನು 1.5-2 ಗಂಟೆ ಆರಾಮಾಗಿರ್ಬೇಕಲ್ವಾ ಅಂತ ಹೇಳಿ. ಅಂಡ್ ಚಿಕ್ಕದೊಂದು ಬೋರ್ಡ್ ಇತ್ತು, ವೈಟ್ ಬೋರ್ಡ್, ಇದು ಇದಕ್ಕೋಸ್ಕರ ತಗೊಂಡದಲ್ಲ, ಆಲ್ರೆಡಿ ನನ್ನ ಹತ್ರ ಇತ್ತು. ಸೊ ಅದನ್ನ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಅವನು ಲಡ್ಡು ಎಲ್ಲ ತಿಂದು ಅಲ್ಲಿ ಸ್ವಲ್ಪ ಕಸ ಮಾಡಿದ್ದ, ಅದನ್ನ ಗುಡಿಸ್ತಾ ಇದ್ದಾನೆ. 100% ನಾವೊಬ್ರೇ ಇರ್ಬೇಕು ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಲಿಕ್ಕೆ ಅಂತ ನಮ್ಗೆ ಗೊತ್ತಿದ್ದು ನಾವು ಇಂಥದ್ದೊಂದು ಡಿಸಿಷನ್ ತಗೊಂಡಾಗ ನಾವು ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗ್ತದೆ. ಅಂದ್ರೆ ನಾನು ಆರುಷ್ನನ್ನ ನೋಡ್ಕೊಳ್ಬೇಕು, ಅವನನ್ನ ಪ್ರಿಪೇರ್ ಮಾಡ್ಬೇಕು, ಅದ್ರ ಜೊತೆಗೆ ಅವನದು ತಿಂಡಿ ಊಟ ಎಲ್ಲ ನೋಡ್ಕೊಳ್ಬೇಕು. ಹಾಗೆ ಈ ಸೆಷನ್ ಆದ್ಮೇಲೆ ಮಧ್ಯಾಹ್ನಕ್ಕೆ ನಮ್ಗೆ ಊಟ ಬೇಕಲ್ವಾ, ಅದನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಆರುಷ್ ಕೂಡ ಚಿಕ್ಕವನಾಗಿರೋದ್ರಿಂದ ಅವನು 99% ಯಾವಾಗ್ಲೂ ಸಪೋರ್ಟ್ ಮಾಡ್ತಾನೆ. ಆದ್ರೂನು ಕೆಲವೊಂದ್ಸಲ ಮೆಸ್ಸಿ ಮಾಡ್ತಾನೆ, ಅಲ್ಲಿ ತಿಂದದ್ದು ನೀರ್ ಬೀಳೋದು ಈ ತರ ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಇಂಥದ್ದೆಲ್ಲ ನಾನೇ ನೋಡ್ಕೊಳ್ಬೇಕು ಅಂತ ಹೇಳಿ ಗೊತ್ತಿದ್ರುನು ಈ ಒಂದು ಡಿಸಿಷನ್ ತಗೊಂಡಿದ್ದಾನೆ.
ತುಂಬಾ ಜಾಸ್ತಿ ಮಕ್ಕಳೇನು ಬರೋದಿಲ್ಲ, ತುಂಬಾ ಲಿಮಿಟೆಡ್ ಮಕ್ಕಳೇ. ಹಾಗಾಗಿ ನನ್ಗೆ ಆರಾಮಾಗಿ ಹ್ಯಾಂಡಲ್ ಮಾಡೋದಕ್ಕೆ ಆಗತ್ತೆ ಅನ್ನೋದೊಂದು ನನಗೆ ಧೈರ್ಯ ಇದೆ. ಅಂಡ್ ಚಿಕ್ಕ ಮಕ್ಕಳಾಗಿರೋದ್ರಿಂದ 100% ಅವರು ಸಪೋರ್ಟ್ ಕೂಡ ಮಾಡೋದಿಲ್ಲ. ಯಾಕಂದ್ರೆ ಮಕ್ಕಳಿಗೆ ಮನೆಯವ್ರ ಜೊತೆ ಇರ್ಬೇಕು ಅಂತ ಇರುತ್ತೆ. ಇನ್ನು ಮನೆಯವ್ರಿಗೆ ಏನಿರುತ್ತೆ, ಅವ್ರಿನ್ನು ಸ್ಕೂಲಿಗೆ ಹೋಗೋರು, ಸೊ ಅವರು ನಮ್ಮನ್ನ ಬಿಟ್ಟು ಇರ್ಬೇಕು ಅಂತ ಇರುತ್ತೆ. ಸೊ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟಿ ಇರುತ್ತೆ ನಾವೊಂದು ಮಕ್ಕಳನ್ನ ಈ ತರದ್ದು ಆಕ್ಟಿವಿಟೀಸ್ಗೆ ಚೂಸ್ ಮಾಡಿದಾಗ. ಸೊ ಎಲ್ಲವನ್ನ ನಾನು ಅಕ್ಸೆಪ್ಟ್ ಮಾಡ್ಬೇಕಾಗ್ತದೆ, ಇವನ್ ಮಕ್ಕಳ ಮೆಂಟಾಲಿಟಿ ಹಾಗೆ ಪೇರೆಂಟ್ಸ್ನ ಮೆಂಟಾಲಿಟಿ. ನಾನು ಏನು ಆಕ್ಟಿವಿಟಿ ಮಾಡಿಸ್ಬೇಕು, ಏನೆಲ್ಲ ಅವ್ರ ಹತ್ರ ಹೇಳಿಸ್ಬೇಕು, ಕೇಳಬೇಕು, ಅದೆಲ್ಲವನ್ನ ನಾನೊಂದು ಪ್ಲಾನ್ ಮಾಡ್ಕೊಂಡಿದ್ದೇನೆ ಆಕ್ಚುಲಿ. ಸೊ ಅದ್ರ ಜೊತೆಗೆ ನಾನು ಏನಾದ್ರೂ ಮಿಸ್ ಮಾಡಿದ್ರೆ ಅದನ್ನು ನೆಕ್ಸ್ಟ್ ಡೇಗೆ ಫಾಲೋ ಅಪ್ಗೆ ಅಂತ ಹೇಳಿ ನೋಟ್ ಮಾಡಿ ಇಟ್ಕೊಳ್ಬೇಕಲ್ವಾ, ಅದನ್ನೆಲ್ಲ ಒಂದು ಬರೆದಿಟ್ಕೊಳ್ತೇನೆ. ಯಾಕಂದ್ರೆ ಎಲ್ಲವನ್ನ ಮೈಂಡಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳುವಷ್ಟು ಮೆಮೊರಿ ಇವಾಗ ಇಲ್ಲ ಕೆಲವೊಂದ್ಸಲ. ಅದಕ್ಕೋಸ್ಕರ ಮಿಸ್ ಆಗ್ಬಾರ್ದು ಅಂತ ಹೇಳಿ ಎಲ್ಲ ಬುಕ್ಕಲ್ಲೆಲ್ಲ ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಆ್ಯಂಡ್ ಸೆಷನ್ ಸ್ಟಾರ್ಟ್ ಆಗೋದಕ್ಕಿಂತ ಒಂದು 10-15 ನಿಮಿಷ ಮೊದಲೇ ನಾನು ಮತ್ತೆ ಆರುಷ್ ರೆಡಿ ಆಗಿದ್ವಿ. ಆ್ಯಂಡ್ ಇವಾಗ ನಮ್ದು ಸೆಷನ್ ಮುಗ್ದಿದೆ. ನಾನು ಮತ್ತೆ ಆರುಷ್ ಅದೆಲ್ಲವನ್ನ ಅರೇಂಜ್ ಮಾಡಿ ಇಡ್ತಾ ಇದ್ದೇವೆ. ಆಕ್ಚುಲಿ ಒಂದು ಮಗುನ ಕರ್ಕೊಂಡು ಹೋಗೋದಕ್ಕೆ ಒಂದು 10 ನಿಮಿಷ ಲೇಟ್ ಬರ್ತೇನೆ ಅಂತ ಹೇಳಿದ್ರು ಅವಳದು ಪೇರೆಂಟ್ಸ್. ಸೊ ಅವಳು ಆರಾಮಾಗಿ ಕುತ್ಕೊಂಡಿದ್ದಾಳೆ, ನಾವು ಮಾತ್ರ ಅರೇಂಜ್ ಮಾಡಿ ಇಡ್ತಾ ಇದ್ದೇವೆ. ಅವಳಿಗೆ ಪಾಪ ಬೇಜಾರಾಗಿದೆ, ಯಾರು ಇಲ್ಲ ಅವಳೊಬ್ಳೇ ಇದ್ದಾಳೆ ಅಂತ ಹೇಳಿ. ಇಲ್ಲದಿದ್ರೆ ಏನಾಗುತ್ತೆ, ಮಕ್ಳು ಕೆಲವೊಬ್ರು ಮಕ್ಳು ಅವ್ರು ಕೂಡ ಬಂದು ಹೆಲ್ಪ್ ಮಾಡ್ತಾರೆ. ಅಂಡ್ ಇನ್ನು ಕೆಲವೊಬ್ರು ಅಷ್ಟೊಂದು ಇಷ್ಟ ತೋರ್ಸೋದಿಲ್ಲ. ಅಂಡ್ ಕೆಲವೊಂದು ಮಕ್ಳಿಗೆ ಹೊಸ ಜಾಗ, ನಾನ್ ಮಾತ್ರ ಒಬ್ಳೇ ಇದ್ದೇನೆ, ಬೇರೆ ಎಲ್ಲಾರು ಹೋದ್ರು, ಆ ತರ ಕೂಡ ಯೋಚನೆ ಇರುತ್ತೆ. ಪಾಪ ಅದಕ್ಕೋಸ್ಕರ ಅವಳು ಆರಾಮಾಗಿ ಕುತ್ಕೊಂಡಿದ್ದಾಳೆ. ಆದ್ರೆ ನಮ್ಮ ಆರುಷ್ಗೆ ಆಟಾಡಿ <laughs> ಮುಗಿಲಿಲ್ಲ, ಮತ್ತೆ ಮತ್ತೆ ಹೋಗಿ ಅವಳ ಹತ್ರ ಮಾತಾಡೋದು ಕೇಳೋದು ಅದೆಲ್ಲ ಮಾಡ್ತಿದ್ದಾನೆ. ಅಂಡ್ ನಮ್ಮ ಆರುಷ್ ಏನಂದ್ರೆ ಅದನ್ನ ಫಸ್ಟಿಗೆ ತಂದಿಡುವಾಗ ಎಷ್ಟು ಸಪೋರ್ಟ್ ಮಾಡಿದಾನೋ ಅಷ್ಟೇ ಸಪೋರ್ಟ್ ಅದನ್ನ ಅರೇಂಜ್ ಮಾಡಿ ಇಡುವಾಗ ಕೂಡ ಮಾಡ್ತಿದ್ದಾನೆ. ಅಂಡ್ ಪ್ರತಿಯೊಬ್ಬ ಪೇರೆಂಟ್ಸ್ಗೆ ಕೂಡ ಈ ತರ ಒಂದು ನಾವು ಕ್ಯಾಂಪಿಗಾಗಿರ್ಬಹುದು, ಏನಾದ್ರೂ ಒಂದು ಆಕ್ಟಿವಿಟಿ ಮಾಡ್ಲಿಕ್ಕೆ ಮಕ್ಕಳನ್ನ ಕಳ್ಸಿ ಕೊಟ್ಟಾಗ ಅವರಿಗೆ ಒಂದಷ್ಟು ಕ್ವೆಶನ್ಸ್ ಇರುತ್ತೆ, ಮಕ್ಳು ಏನ್ ಮಾಡಿದ್ರು, ಹೇಗ್ ಮಾಡಿದ್ರು, ಹೇಗಿದ್ರು. ಸೊ ಅವಳ ಅಮ್ಮ ಬಂದು ನನ್ನ ಹತ್ರ ಎಲ್ಲ ಕೇಳ್ತಿದ್ರು, ಏನ್ ಮಾಡಿದ್ಲು, ಆಟ ಆಡಿಲ್ಲ ಅಂತ ಹೇಳಿ. ಸೊ ಜಸ್ಟ್ ನನ್ನ ಫೀಡ್ಬ್ಯಾಕ್ ಅನ್ನ ನಾನು ಅವರ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ನಮ್ಮ ಆರುಷ್ಗೆ ಅಂತ ಇವತ್ತು ಬೆಸ್ಟ್ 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 ದಿನ ಅನ್ಸುತ್ತೆ, ತುಂಬಾ ಖುಷಿಯಾಗಿದ್ದ ಅವನು. ನಾನ್ ಕೂಡ ಅಷ್ಟೇ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅಂಡ್ ಇದು ಇನ್ನೊಂದು ದಿನ ಕ್ಯಾಪ್ಚರ್ ಮಾಡಿರೋದು, ಆಕ್ಚುಲಿ ಸೇಮ್ ಡೇ ಕ್ಯಾಪ್ಚರ್ ಮಾಡಿದಲ್ಲ. ಆ ದಿನದ್ದು ವ್ಲಾಗ್ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ, ಯಾಕಂದ್ರೆ ಸ್ವಲ್ಪ ಸುಸ್ತಾಗಿತ್ತು. ಮಧ್ಯಾಹ್ನ ಊಟ ಮಾಡಿ ಆರುಷ್ ನನ್ನ ಮಲಗಿಸಿ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿದೆ. ಇದು ಅದೇ ಹಲಸಿನ ಹಣ್ಣೊಂದು ತಂದಿದ್ವಿ ಅಂತ ಹೇಳಿದ್ನಲ್ವಾ, ಅದ್ರದ್ದು ಸುಮಾರಷ್ಟು ವೆರೈಟೀಸ್ ಡಿಶಸ್ ಎಲ್ಲ ಕುಕ್ ಮಾಡಿದ್ವಿ. ಯಾಕಂದ್ರೆ ತುಂಬಾ ದೊಡ್ಡದಿತ್ತು ಹಲಸಿನ ಹಣ್ಣು. ಸೊ ಇದು ದೋಸೆ ಮಾಡಿದ್ದು ಅದ್ರದ್ದು. ಇನ್ನೊಂದೇನಂದ್ರೆ ನಮ್ಗೆ ಕೆಲವೊಂದ್ಸಲ ತುಂಬಾ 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 ಚಾಲೆಂಜಸ್ ಇರುತ್ತೆ, ಸ್ಪೆಷಲ್ ಆಗಿ ಅಮ್ಮಂದ್ರಿಗೆ. ಏನಾಗುತ್ತೆ, ನಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗೋದಿಲ್ಲ, ಮಕ್ಳನ್ನ ನೋಡೋದು, ಅಡುಗೆ ಮಾಡೋದು, ಅದು ಇದು ಅಂತ ಹೇಳಿ ತುಂಬಾ ಕೆಲವರಿಗೆ ಏನಿರುತ್ತೆ, ಎಲ್ಲದಕ್ಕೂ ಕೆಲಸದವರನ್ನ ಅಪಾಯಿಂಟ್ ಮಾಡಿ ನಾವು ಏನಾದ್ರೂ ಹೋಗಿ ಮಾಡುವ ಅಂತ ಹೇಳಿ ಯೋಚನೆ ಇರುತ್ತೆ. ಒಬ್ಬೊಬ್ಬರ ಯೋಚನೆ ಒಂದೊಂದು ರೀತಿ ಇರ್ತದೆ. ನನಗೆ ಹೇಗಂದ್ರೆ, ನನಗೆ ಪ್ರಿಯಾರಿಟಿ ಆರುಷ್ ಅಂತ ಯೋಚನೆ ಬರುತ್ತೆ. ಪ್ರತಿಯೊಂದು ಡಿಸಿಷನ್ ತಗೊಳ್ಳುವಾಗ ನಾನು ತುಂಬಾ ಯೋಚನೆ ಮಾಡ್ತೇನೆ ಆರುಷ್ ಬಗ್ಗೆ. ಸೊ ನನ್ನಿಂದ ಏನ್ ಸಾಧ್ಯ ಆಗುತ್ತೆ ನಾನು ಅದನ್ನ ಮಾಡ್ಕೊಳ್ತೇನೆ. ಇದು ನಮ್ಮದೊಂದು ಚಿಕ್ಕದು ಬಾಲ್ಕನಿ ಗಾರ್ಡನ್. ನಾನು ಕೆಲವೊಂದು ತರಕಾರಿಗಳನ್ನ ಬೆಳಿತೇನೆ. ಹಾಗೆ ಇವಾಗ ತುಂಬಾ ಫೇಮಸ್ ಏನು ಮೈಕ್ರೋಗ್ರೀನ್ ಅಂತ ನಾವು ಅಲ್ಲಿ ಇಲ್ಲಿ ನೋಡ್ತೇವಲ್ವಾ, ಇದು ಸಾಸಿವೆ ಮೈಕ್ರೋಗ್ರೀನ್ ನಾನೇ ಬೆಳೆಸಿರೋದು. ಚಿಕ್ಕದೊಂದು ರೆಡ್ ಪಾಟಲ್ಲಿ ಇದೆ ಅಲ್ವಾ, ರೆಕ್ಟ್ಯಾಂಗಲ್ ಪಾಟಲ್ಲಿ, ಅದನ್ನ ಇವತ್ತು ಕಟ್ ಮಾಡಿ ಸ್ವಲ್ಪ ತೆಗ್ದಿಡ್ತಾ ಇದ್ದೇನೆ, ಮತ್ತೆ ಸಲಾಡ್ ಮಾಡುವಾಗ ಯೂಸ್ ಮಾಡ್ಲಿಕ್ಕೆ ಅಂತ ಹೇಳಿ. ಸೊ ಇಂಥದ್ದೆಲ್ಲ ವಿಚಾರಗಳನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋದ್ರೆ ನಮ್ಗೆ ಕೂಡ ಖುಷಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಅಂಡ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ನಾನು ಆವಾಗಲೇ ಮಕ್ಕಳಿಗೆ ಕಂಡಕ್ಟ್ ಮಾಡಿರುವಂತಹ ಸೆಷನ್ ಬಗ್ಗೆ ಹೇಳೋದಾದ್ರೆ, ನಾನು ಲಾಸ್ಟ್ ಇಯರ್ ಅಕಾಡೆಮಿಕ್ ಇಯರಿಗೆ ಕೂಡ ಒಂದು ಮನೆಯಲ್ಲೇ ಟ್ಯೂಷನ್ ಮಾಡ್ತಿದ್ದೆ. ಅದು ಫ್ರೀ ಆಫ್ ಕಾಸ್ಟ್ ನಾನು ಮಾಡಿದ್ದೆ. ಯಾಕಂದ್ರೆ ನಾನು ಆರುಷ್ನನ್ನ ಇಟ್ಕೊಂಡು ಮಾಡುವಾಗ ನನಗೆ 100% ಕೊಡೋದಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ಗೊತ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಅವರನ್ನ ಏನು ತಗೊಳ್ಳುವಾಗ್ಲೇ ಹೇಳಿದ್ದೆ, ಇದು ಫ್ರೀ ಆಫ್ ಕಾಸ್ಟ್, ನನ್ಗೇನು ಬೇಡ ದುಡ್ಡು ಅಂತ ಹೇಳಿ. ಆದ್ರೆ ಆರುಷ್ ಮಲಗಿದಾಗ ಅವನು ಏನಾದ್ರೂ ಬೇರೆ ಅವ್ರ ಜೊತೆಗೆ ಆಟ ಆಡುವಾಗೆಲ್ಲ ನಾನು ಟೈಮ್ ನೋಡ್ಕೊಂಡೆ ಆ ಕ್ಲಾಸಸ್ ಅನ್ನ ತಗೊಂಡಿದ್ದು. ನನಗೆ ಅದರಲ್ಲಿ 100% ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಬಟ್ ಆರುಷ್ನನ್ನ ಕೂಡ ಇನ್ಕ್ಲೂಡ್ ಮಾಡಿ ಏನಾದ್ರೂ ಒಂದು ಕ್ಲಾಸ್ ಮಾಡ್ಬೇಕು ಅಂತ ಹೇಳಿ ಮನ್ಸಲ್ಲಿ ಇದ್ದಿದ್ರಿಂದ ಈ ತರದ್ದೊಂದು ಐಡಿಯಾ ಬಂತು ಮೈಂಡಿಗೆ. ಅದಕ್ಕೋಸ್ಕರ ಈ ಏಜ್ನ ಮಕ್ಕಳಿಗೆ ಮಾಡ್ತಾ ಇದ್ದೇನೆ. ಸೊ ನಮ್ಗೆ ಚಿಕ್ಕ ಪುಟ್ಟ ಆಸೆಗಳು ಕೂಡ ಇರಬಹುದು, ಅದನ್ನು ನಾವು ಫುಲ್ಫಿಲ್ ಮಾಡ್ತಾ ಹೋದ್ರೆ ನಮ್ಗೆ ಕೂಡ ಕಾನ್ಫಿಡೆನ್ಸ್ ಬರುತ್ತೆ ಅಂಡ್ ಖುಷಿ ಕೂಡ ಆಗತ್ತೆ. ಅಂಡ್ ಯಾವತ್ತೂ ಬೇಜಾರು ಬೋರು ಅಂತ ಅನ್ಸೋದಿಲ್ಲ. ಇಷ್ಟೇ ಈ ಒಂದು ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Bye.